ಎಲ್ಲರಿಗೂ ನಮಸ್ಕಾರ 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 ಅಂತ ಹೇಳ್ತಾ ಮತ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಏನಪ್ಪ ಇವತ್ತು ಮಾತಾಡೋಕೆ ಹೊರಟಿರೋ ವಿಷಯ ಅಂತಂದ್ರೆ, ನಿಮ್ಗೆಲ್ರಿಗೂ ಗೊತ್ತಿದೆ, ನಿನ್ನೆ ಮೊನ್ನೆಯಿಂದ ರಜತ್ ಮತ್ತೆ ವಿನಯ್ ಅವರು, ಬಿಗ್ ಬಾಸ್ ಖ್ಯಾತಿಯ ರಜತ್ ಮತ್ತೆ ವಿನಯ್ ಅವರು ಜೈಲಿಗೆ ಹೋಗಿದ್ದಾರೆ. ಕಾರಣ, ಲಾಂಗ್ ಇಟ್ಕೊಂಡು ರೀಲ್ಸ್ ಮಾಡಿದ್ರು ಅಂತ. ಓಕೆ, ಅರೆಸ್ಟ್ ಮಾಡಿರೋದನ್ನ ನಾವು ರೆಸ್ಪೆಕ್ಟ್ ಮಾಡಬೇಕು, ಮಾಡಿರೋದು ತಪ್ಪು ಅಂತಾನು ಹೇಳೋದಿಕ್ಕಾಗಲ್ಲ. ಬಟ್ ನನ್ನ ಪರ್ಸ್ಪೆಕ್ಟಿವ್ನಲ್ಲಿ ಹೇಳೋದಾದ್ರೆ, ಒಬ್ಬ ಆರ್ಟಿಸ್ಟ್ನ, ಒಬ್ಬ ಆಕ್ಟರ್ನ ಆಕ್ಟರ್ ಆ್ಯಂಗಲಲ್ಲೇ ನೋಡಬೇಕು. ಅವರೇನು ನಿಜವಾಗ್ಲೂ ಮಾಡಕ್ ಹೋಗಿಲ್ಲ ಅಲ್ವಾ? ಈಗ ಅವರ ಆ್ಯಂಗಲಲ್ಲಿ ಯೋಚನೆ ಮಾಡೋದಾದ್ರೆ, ಅದು ಗೂಂಡಾಗಿರಿ ಮಾಡೋರ್ಗೆ, ರೌಡಿಸಮ್ ಮಾಡೋರ್ಗೆ ಪ್ರಚೋದನೆ ಪ್ರಚೋದನೆ ಕೊಡುತ್ತೆ ಅನ್ನೋದಾದ್ರೆ, ಎಷ್ಟು ಸಿನಿಮಾಗಳಲ್ಲಿ ಲಾಂಗ್ನ ಬಳಸಿಲ್ಲ? ಲಾಂಗ್ ಓರಿಯೆಂಟೆಡ್ ಆಗಿ ಮಾಸ್ ಅನ್ನುವಂತಹ ಕಾನ್ಸೆಪ್ಟ್ ಇಟ್ಕೊಂಡು ಎಷ್ಟು ಸಿನಿಮಾಗಳಲ್ಲಿ ಲಾಂಗ್ನ ಬಳಸಿಲ್ಲ? ಅದು ಪ್ರಚೋದನೆ ಕೊಟ್ಟಂಗೆ ಆಗಲ್ವಾ ಹಂಗಾದ್ರೆ? ಆಮೇಲೆ ಪ್ರಪಂಚದಲ್ಲಿ ನಿಜವಾಗ್ಲೂ ಕೊಲೆಗಳಾಗ್ತಾ ಇದೆ, ನಿಜವಾಗ್ಲೂ ರೌಡಿಸಮ್ ಆಗ್ತಾ ಇದೆ, ನಿಜವಾಗ್ಲೂ ದೊಡ್ಡ ದೊಡ್ಡ ಘಟನೆಗಳಾಗ್ತಾ ಇದೆ. ಅದನ್ನ ಮಾಡಿರುವಂತಹ ರೌಡಿಗಳನ್ನ ಬಿಟ್ಬಿಟ್ಟು, ಅವ್ರನ್ನ ಅರೆಸ್ಟ್ ಅವ್ರ ಅವ್ರಗಳನ್ನೆಲ್ಲ ಅರೆಸ್ಟ್ ಮಾಡೋದು ಬಿಟ್ಬಿಟ್ಟು, ಇಲ್ಲಿ ಯಾರೋ ರೀಲ್ಸ್ ಮಾಡೋರ್ನ, ಯಾರೋ ವಿಡಿಯೋ ಮಾಡೋರ್ನ, ನಿಜವಾಗ್ಲೂ ಅವ್ರದ್ದೇನೋ ಬೇರೆ ಆ್ಯಂಗಲ್ ಇರುತ್ತೆ, ನಾವು ಆ್ಯಕ್ಟಿಂಗ್ ಸ್ಕಿಲ್ಸ್ನ ತೋರಿಸ್ಕೊಬೇಕು ಅನ್ನೋದು, ಮತ್ತೆ ಏನೋ ಒಂದು ಪಾಪ್ಯುಲರ್ ಆಗಬೇಕು ಅನ್ನೋ ಏನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಮಾಡಿರ್ತಾರೆ. ಬಟ್ ಆ ಇಂಟೆನ್ಷನ್ ಇಟ್ಕೊಂಡು ಮಾಡಿರೋರ್ನ ಅರೆಸ್ಟ್ ಮಾಡ್ತೀರಾ. ಬಟ್ ನಾವೇನೋ ಸಮಾಜಕ್ಕೆ ಕೆಟ್ಟದ್ ಮಾಡಬೇಕು, ಯಾರನ್ನೊಬ್ರನ್ನ ನಾವು ಕೊಲೆ ಮಾಡಬೇಕು, ಅದನ್ನ ಮಾಡಬೇಕು, ಇದನ್ನ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಆ ಕೆಲಸ ಮಾಡೋರ್ನ ಬಿಡ್ತೀರಾ, ಅವ್ರನ್ನ ಅರೆಸ್ಟ್ ಮಾಡಲ್ಲ ಅಲ್ಲ? ಬಟ್ ಇದು ನನ್ನ ಪರ್ಸ್ಪೆಕ್ಟಿವ್. ಇದು ಇದು ಎಷ್ಟು ಜನ ಕರೆಕ್ಟ್ ಅಂತೀರಾ, ಎಷ್ಟು ಜನ ಸರಿ ಅಂತೀರಾ, ನನಗೆ ಗೊತ್ತಿಲ್ಲ. ಬಟ್ ಆಮೇಲೆ ಇನ್ನೊಂದು ವಿಷಯ ಇಲ್ಲಿ ನೋಡ್ಬೇಕಾಗಿರೋದು ಏನು ಅಂತಂದ್ರೆ, ನಮ್ಮ ಡಿ ಬಾಸ್ ನಮ್ಮ ಡಿ ಬಾಸ್ ಅನ್ನೋದಕ್ಕಿಂತ ಇಡೀ ಕರ್ನಾಟಕದ ಒಂದು ಆಸ್ತಿ, ಕನ್ನಡ ಸಿನಿಮಾ ರಂಗದ ಆಸ್ತಿ. ಆಬ್ವಿಯಸ್ಲಿ ವಿನಯ್ ಅವರು ಮತ್ತೆ ರಜತ್ ಅವರು ದರ್ಶನ್ ಸರ್ ದರ್ಶನ್ ಸರ್ ಅವರ ಅಭಿಮಾನಿ. ಸೊ ಹಂಗಂದ ಮಾತ್ರಕ್ಕೆ ಈ ಮೀಡಿಯಾದವರು ಜಾಸ್ತಿ ಅವ್ರನ್ನ ಫೋಕಸ್ ಮಾಡ್ತಾ ಇದ್ದಾರೆ, ಇಲ್ಲದ ಸಲ್ಲದನ್ನ ಹೇಳಿ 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 ಇದು ಮಾಡ್ತಾರೆ ಅಂತ. ಒಬ್ಬ ಅರೆಸ್ಟ್ ಆಗಿದ್ದಾನೆ ಅನ್ನೋದು ಇಷ್ಟು ಸರಿ, ಒಬ್ಬ ಗೂಂಡಾ ಡ್ಯಾಶ್, ಒಬ್ಬ ಗೂಂಡಾ ವಿನಯ್ ಅಂತನೋ, ಒಬ್ಬ ಗೂಂಡಾ ರಜತ್, ಒಬ್ಬ ಪೊರ್ಕಿ ರಜತ್ ಅರೆಸ್ಟ್ ಆಗಿದ್ದಾನೆ ಅಂತ ಹೇಳೋದು ಎಷ್ಟು ಸರಿ? ಒಬ್ಬ ಒಂದು ಮೀಡಿಯಾ ಏನ್ ಕೆಲಸ ಮಾಡಬೇಕು ಅಂತಂದ್ರೆ, ಸುದ್ದಿನ ಜನಗಳಿಗೆ ತಲುಪಿಸೋದಷ್ಟೇ, ಅದಕ್ಕೆ ಮಸಾಲೆ ಹಾಕೋದಲ್ಲ, ರೈಟ್? ಸೊ ಹಾಗಾಗಿ ಈ ಒಂದು ಆ್ಯಂಗಲಲ್ಲಿ ಮೀಡಿಯಾದವರೆಲ್ಲ ಒಂದು ಸ್ವಲ್ಪ ಕರೆಕ್ಟ್ ಆದರೆ ಫ್ಯೂಚರ್ ತುಂಬ ಚೆನ್ನಾಗಿರುತ್ತೆ.
ನಿಮಗಿರುವಂಥ ರೆಸ್ಪೆಕ್ಟ್ನ, ನಿಮಗಿರುವಂಥ ಗೌರವನ ದಯವಿಟ್ಟು ಉಳಿಸ್ಕೊಳ್ಳಿ. ಬೇರೆ ಏನು ಮಸಾಲೆ ಗಿಸಾಲೆ ಹಾಕಿ ಯಾವುದೋ ಒಂದು ನಿಮ್ಮ ಪರ್ಸನಲ್ ಕಾರಣಕ್ಕೆ ಬೇರೆ ಇನ್ಯಾರನ್ನೋ ಒಬ್ರನ್ನ ಟಾರ್ಗೆಟ್ ಮಾಡಕ್ ಹೋಗ್ಬೇಡಿ, ಇದು ತಪ್ಪಾಗತ್ತೆ. ಆಮೇಲೆ ನಾನು ಗಿಚ್ಚಿ ಗಿಲಿಗಿಲಿ ಸೀಸನ್ ಟೂ ಅಲ್ಲಿ ಇದ್ರ ಇದ್ದಿದ್ರಿಂದ ಸ್ಟುಡಿಯೋದಲ್ಲಿ ಸ್ಕಿಟ್ಟಿಗೆ ಸಂಬಂಧಪಟ್ಟಂಥ ಪ್ರಾಪರ್ಟೀಸ್ಗಳು ಅದು ಇದು ಎಲ್ಲ ಇರುತ್ತೆ. ಮೋಸ್ಟ್ಲಿ ಅದು ಕೂಡ ಸ್ಟುಡಿಯೋದಲ್ಲೇ ಇದ್ದಿದ್ದು ಯಾವುದೋ ಒಂದು ಶೂಟ್ಗೋ ಯಾವುದೋ ಒಂದು ಸ್ಕಿಟ್ಗೋ ಏನಕ್ಕೋ ಒಂದು ಬೇಕಾಗಿರುತ್ತೆ. ಅದನ್ನ ಅವ್ರು ತಗೊಂಡು ರೀಲ್ಸ್ ಮಾಡಿದ್ದಾರೆ. ಅಂದ್ರೆ ಅದು ಒರಿಜಿನಲ್ಲೋ ಅಥವಾ ಡೂಪ್ಲಿಕೇಟೋ ಅಂತ ಗೊತ್ತಿಲ್ಲ, ಬಟ್ ಅದು ಒಂದು ಆಕ್ಟಿಂಗ್ ಪರ್ಪಸ್ಸಿಗೆ ಮಾತ್ರ ಇಟ್ಟಿರ್ತಾರೆ. ಅಲ್ಲಿ ಯಾವುದೋ ಬೇರೆ ತರ ಅಹಿತಕರ ಘಟನೆಗಳಾಗಬೇಕು ಅನ್ನೋ ಇಂಟೆನ್ಷನ್ ಅಲ್ಲಿ ಇಟ್ಟಿರಲ್ಲ. ಸೊ ಹಾಗಾಗಿ ಏನೋ ಅವ್ರ ಬ್ಯಾಡ್ ಟೈಮ್ ಅನ್ಸುತ್ತೆ. ಮತ್ತಿನ್ನೊಂದು ಅವರು ದರ್ಶನ್ ಸರ್ ಅವರ ಅಭಿಮಾನಿ ಅನ್ನೋದು ಅಂತ ನನಗನ್ಸುತ್ತೆ. ಯಾವುದೋ ಒಬ್ಬ ಹೀರೋ ಇಲ್ಲ ಇಷ್ಟ ಅನ್ನೋ ಕಾರಣಕ್ಕೆ ಅವರ ಅಭಿಮಾನಿಗಳನ್ನೆಲ್ಲ ಟಾರ್ಗೆಟ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಮತ್ತೆ ಹೊಸದಾಗಿ ಯಾರಾದರೂ ಬಂದಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, thank you so much.